ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಮೊನ್ನೆ ಎಲ್ಲ ಬ್ಲೌಸ್ ಪೀಸ್ ಎಲ್ಲ ಹಾಕಿದ್ದಲ್ಲ, ತುಂಬಾ ಜನ ಸೇಲ್ ತಗೊಂಡಿದ್ದೀರಾ, ಬೇಕು ಅಂತೇಳಿ. ಸೆಲೆಕ್ಷನ್ ತುಂಬಾ ಚೆನ್ನಾಗಿದೆ ಮ್ಯಾಮ್, ಕಳಿಸ್ಕೊಡಿ ಅಂತ. ಹಳ್ಳಿ ಹಳ್ಳಿಗೂ ಕೂಡ ನಮ್ಮ ಬ್ಲೌಸ್ ಪೀಸ್ ರೀಚ್ ಆಗಿದೆ ಗೊತ್ತಾ? ತುಂಬಾ ಖುಷಿಯಾಗಿದೆ. ಮತ್ತೆ ತುಂಬಾ ಜನ ಇಲ್ಲಿ ಸಿಟಿಯವರು, ಬೆಂಗಳೂರವರು ಕೂಡ ತರಿಸ್ಕೊಳ್ತಿದ್ದಾರೆ. ಒಂದೊಂದೇ ತಗೊಳಕ್ಕಾಗಲ್ಲ ಮ್ಯಾಮ್, ತರಿಸ್ಕೊಡಿ ಅಂತ. ಐದೈದು, ಹತ್ತತ್ತು. ಈಗ ಟೈಲರ್ಗಳಾಗಿರೋದ್ರಿಂದ ಒಂದೊಂದು ವೆಲ್ವೆಟ್ ಬ್ಲೌಸ್ಗಳಂತೂ ಮೇಡಮ್ ಕಳಿಸ್ಕೊಡಿ ಅಂತ ಅದೆಷ್ಟು ಒಂದು 20-30 ಬಂಡಲ್ಗಳ ಗಟ್ಟಲೆ ಹೋಗಿದೆ. ಅಂದ್ರೆ 100 ಪೀಸ್ ಮೇಲೆ ಹೋಗಿದೆ ವೆಲ್ವೆಟ್ ಬ್ಲೌಸ್ಗಳು. ಏನಕ್ಕೆ ತಗೊಂಡಿದ್ದಾರೆ ಗೊತ್ತಾ? ಅವರೆಲ್ಲ ಬ್ಲೌಸ್ನ ಹೊಲ್ಕೊಂಡು ಒಂದು ರೆಡಿ ಬ್ಲೌಸ್ಗಳು ಮಾಡ್ಬಿಟ್ಟು ಹೊಲ್ದು ಹಾಕೋಣ, ಬೇಕಿದ್ರೆ ರೆಡಿ ಬ್ಲೌಸ್ ಸಮೇತ ಸೇಲ್ ಆಗುತ್ತೆ ಅಂತೇಳಿ ತರಿಸ್ಕೊಂತ ಇದ್ದಾರೆ. ನೀವು ಕೂಡ ಆ ರೀತಿ ಮಾಡ್ಬೋದು ರೀ. ಏನ್ ಗೊತ್ತಾ, ವೆಲ್ವೆಟ್ ಬ್ಲೌಸ್ಗಳನ್ನ 34, 35, 36 ಆ ಮೂರು ಸೈಜಲ್ಲಿ ನೀವು, ಇಲ್ಲ 37 ನಡೆಯುತ್ತೆ. ಆ ಸೈಜಲ್ಲಿ ಬ್ಲೌಸ್ ನೀವು ಹೊಲ್ದಿಟ್ಟಿದ್ರೆ ಅವ್ರು ಬಂತು ಬ್ಲ್ಯಾಕ್ ಕಲರು, ಮೆರೂನು, ಬ್ಲೂ, ಆ ಥರದ್ದು ವೆಲ್ವೆಟ್ ಬ್ಲೌಸ್ ಎಲ್ಲ ಹೋಗಿದೆ. ಆ ಥರ ಬ್ಲೌಸ್ಗಳ್ದೆಲ್ಲ ನೀವು ಹೊಲ್ದು ಹಾಕಿದ್ರೆ ಅವ್ರು ನೋಡಿದ ತಕ್ಷಣ ವೆಲ್ವೆಟ್ ಬ್ಲೌಸು ಸೇಲ್ ಆಗುತ್ತೆ, ಅದ್ರ ಜೊತೆಗೆ ಪೀಸು ಒಟ್ಟಿಗೆ ಎರಡು ಒಟ್ಟೊಟ್ಟಿಗೆ ಸೇಲ್ ಆಗ್ತಿದೆ ಮ್ಯಾಮ್ ಅಂತ ಖುಷಿಯಾಗಿ ಫೋನ್ಗಳ ಮಾಡ್ತಾ ಇದ್ದಾರೆ. ನೀವು ಕೂಡ ಅದನ್ನ ತರಿಸ್ಕೊಂಡು ಮಾಡ್ಕೋಬಹುದು. ಬರೀ ವೆಲ್ವೆಟ್ ಬ್ಲೌಸ್ ಅಷ್ಟೇ ಅಲ್ಲ, ಮಾಮೂಲಿ ಬ್ಲೌಸ್ ಕೂಡ ತರಿಸ್ಕೋಬಹುದು. ಹಳ್ಳಿ ಹಳ್ಳಿಗೂ ಕೂಡ ರೀಚ್ ಆಗ್ತಾ ಇದೆ. ನೀವು ಯಾವುದೇ ಹಳ್ಳಿ ಆಗಿರ್ಲಿ, ಊರ್ ಕಡೆ ನೀವು ಎಲ್ಲಿದ್ರು ಪೋಸ್ಟ್ ಆಫೀಸ್ ಅಡ್ರೆಸ್ ಕೊಟ್ರೆ ಸಾಕು, ನಾವು ಕಳಿಸ್ಕೊಡ್ತೀವಿ. ನೀವು ಯಾವ್ದು ಬೇಕಾದ್ ಸೆಲೆಕ್ಟ್ ಮಾಡ್ಕೊಂಡು ಒಂದಷ್ಟು ಪಿಕ್ಚರ್ಸ್ ಹಾಕ್ತೀನಿ ನೋಡಿ. ಆದ್ರೆ ಇವತ್ತು ಮಾಡಿರೋ ವಿಡಿಯೋ ಏನಂತಂದ್ರೆ ಮ್ಯಾಚಿಂಗ್ ಸೆಂಟರ್. ಅಂದ್ರೆ ನೀವು ಸ್ಯಾರೀಸ್ ಎಲ್ಲ ಇರುತ್ತಲ್ರಪ್ಪ, ಆ ಸ್ಯಾರೀಸ್ಗೆ ಒಂದೇ ಕಲರ್ ಸ್ಯಾರೀಸ್ ಕಲ್ಲಿ ಯಾವುದೇ ಕಲರ್ದು ಮ್ಯಾಚಿಂಗ್ ಬ್ಲೌಸ್ ಪೀಸ್ ತಗೊಂಡು ನೀವು ಆರಾಮಾಗಿ ವರ್ಕ್ ಮಾಡಿಸ್ಕೊಂಡು ನೀವು ಹಾಕೋಬಹುದು. ಈಗ ಹಳೆ ಬ್ಲೌಸ್ ಎಲ್ಲ ನೀವೇನ್ ಮಾಡ್ತೀರಾ, ಸ್ಯಾರೀಸ್ ಎಲ್ಲ ಮದ್ವೆಗಳಲ್ಲಿ ಸ್ಯಾರೀಸ್ ತಗೊಂಡಿದ್ದೀರಾ, ಬೇರೆಯವ್ರು ಯಾಕೆ ನಮ್ದೇ ತಗೊಂಡ ಎಕ್ಸಾಂಪಲ್, ನಮ್ ಸ್ಯಾರೀಸ್ ಎಲ್ಲ 20 ವರ್ಷದ ಮೇಲೆ ಆಯ್ತಾ, 20-25 ವರ್ಷದ ಮೇಲೆ ಆಯ್ತಾ, ಅವಾಗೆಲ್ಲ ಸ್ಯಾರಿ ಮಾತ್ರ ಚೆನ್ನಾಗಿರುತ್ತೆ, ಬ್ಲೌಸು ಸಣ್ಣ ಇದ್ವಿ ಹಾಕೊಂಡಿದ್ವಿ, ಈಗ ಬೇರೆ ದಪ್ಪ ಆಗ್ಬಿಟ್ಟಿದೀವಲ್ವಾ, ಆಗಲ್ಲ. ಅದ್ಕೇನ್ ಮಾಡೋದು, ಸೈಡ್ಗೆ ಹಾಕೋದು, ಮ್ಯಾಚಿಂಗ್ ಬ್ಲೌಸ್ ಹಾಕೋದು, ವರ್ಕ್ ಮಾಡ್ಸೋದು, ಹಾಕೊಳ್ಳೋದು. ಹೊಸ ಡಿಸೈನ್ ಆಯ್ತು, ಒಂದ್ ಸೀರೆ ಆಗತ್ತಲ್ವ ಮದುವೆಗೆ, ಹೊಸ ಸೀರೆ ಎಷ್ಟು ಅಂತ ತಗೊಳ್ಳೋದು, ಅವನು ಓಡ್ಸೋಣ ಅಲ್ಲ, ತುಂಬಾ ದಿನ ಆಗಿರುತ್ತೆ ಹಾಕೊಂಡು. ಹಂಗಾಗಿ ಈ ಥರದ್ದೆಲ್ಲ ಸ್ಯಾರೀಸ್ಗೆ ಬ್ಲೌಸ್ ಮ್ಯಾಚಿಂಗ್ ಸೆಂಟರ್ ತಗೊಂಡು ನೀವು ಬ್ಲೌಸ್ನ ವರ್ಕ್ ಮಾಡಿ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಹಂಗೇನು ಹಾಕೋಬೋದು, ವರ್ಕ್ ಮಾಡಿ ಕೂಡ ನೀವು ಹಾಕೋಬೋದು. ನೀವು ಕೇಳ್ಬೋದು, ಮ್ಯಾಮ್ ನಾವು ಸ್ಯಾರಿ ಕಲರ್ ಹೆಂಗ್ ಮ್ಯಾಮ್ ಕಳಿಸೋದು ಅಂತಂದ್ರೆ, ನಿಮ್ ಸ್ಯಾರಿ ಕಲರ್ ಕಳ್ಸಿದ್ರೆ ಅದಕ್ಕೆ ಮ್ಯಾಚಿಂಗ್ ನಾವು ಕಳಿಸ್ಕೊಡ್ತೀವಿ. ಈ ಸೇಮ್ ಕಲರ್ ಸ್ಯಾರೀಸ್ ಕರೆಕ್ಟಾಗಿ ಕಲರ್ ನೀವು ಕಳಿಸ್ಕೊಟ್ರೆ ಅದು ಮ್ಯಾಚಿಂಗ್ ಕಲರ್ದು ರೇಷ್ಮೆ ಸೀರೆ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ರೇಷ್ಮೆ ಸ್ಯಾರಿ ಮ್ಯಾಚಿಂಗ್ ಸೆಂಟರ್ ಇದು. ಕ್ವಾಲಿಟಿ ತುಂಬಾ ಚೆನ್ನಾಗಿರೋ ಪೀಸಸ್ನೇ ಕಳಿಸ್ತಾ ಇರೋದು ನೋಡಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಮ್ಯಾಚಿಂಗು ತೋರಿಸ್ತೀನಿ ನಿಮ್ಗೆ ಆಮೇಲೆ. ಇದನ್ನ ನೋಡಿ, ಗ್ರೀನ್ ಕಲರ್ ಆಗಲಿ, ಬ್ಲೂ ಕಲರು ಎಷ್ಟು ಚೆನ್ನಾಗಿದೆ ಅಲ್ಲ. ಮತ್ತೆ ಪಿಂಕ್ ತುಂಬಾ ಓಡ್ತಾ ಇದೆ. ಎಲ್ಲ ಸ್ಯಾರಿಗೂ ಮ್ಯಾಚಿಂಗು ಪಿಂಕ್ ಕಲರ್ ಒಂದು ತಗೊಳ್ರಿ, ವರ್ಕ್ ಮಾಡ್ಕೊಳ್ಳಿ, ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಯಾವ ಸ್ಯಾರಿಗೆ ಬೇಕಾದ್ರೂ ನೀವು ಹಾಕೊಂಡು ಹಾಕ್ಬೋದು. ಕ್ವಾಲಿಟಿ ವೈಸ್ ಮಾತ್ರ ಸೂಪರ್, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ನೋಡಿ, ಅದು ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಆಮೇಲೆ, ತುಂಬಾನೇ ಚೆನ್ನಾಗಿದೆ. ಓಕೆ, ಯಾರು ಬೇಕಾದರೂ ಎಲ್ಲಿ ಎಲ್ಲಿ ಕೂಡ ಇದು ಹಳ್ಳಿ ಹಳ್ಳಿಗೂ ಕೂಡ ನಾವು ಕಳಿಸ್ಕೊಡ್ತೀವಿ, ಓಕೆನಾ? ನೋಡಿ, ಓಪನ್ ಇದೆ ಅಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ರಿ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಶೈನಿಂಗ್ ಎಲ್ಲ ರೇಷ್ಮೆ ಸ್ಯಾರಿಗೂ ಆರಾಮಾಗಿ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಕಾಣಿಸ್ತಾ ಇದೆ ಅಲ್ಲ? ಓಕೆ, ಎಷ್ಟು ಕಲರ್ಸ್ ಇದೆ ನಿಮ್ಮ ಸ್ಯಾರಿಗಳಿಗೆ ಮ್ಯಾಚಿಂಗ್ ಮಾಡಿಕೊಂಡು ಆರಾಮಾಗಿ ಉಟ್ಕೊಂಡು ಹಾಕೋಬೋದು. ಓಕೆನಾ? ಒಂದು ನಿಮಿಷ. ಓಕೆ, ನಮ್ಮಲ್ಲಿ ಎಲ್ಲ ಥರ ಬ್ಲೌಸ್ ಪೀಸು ಸಿಗುತ್ತೆ ಅಂತ ನಿಮಗೆಲ್ಲ ಮೊನ್ನೆ ವಿಡಿಯೋ ಮಾಡಿ ಹಾಕಿದ್ದೆ ಅಲ್ಲ, ಎಲ್ಲ ತೋರಿಸಿದ್ದೆ, ತುಂಬ ಜನ ತಗೊಂಡಿದ್ದೀರಾ. ಆದರೆ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀನಿ. ಏನು ಗೊತ್ತಾ, ಇಲ್ಲಿ ನೋಡಿ ರೇಷ್ಮೆ ಸ್ಯಾರಿಗಳೆಲ್ಲ ಇರುತ್ತೆ ಅಲ್ವಾ, ಆ ಸ್ಯಾರಿಗೆ ಮ್ಯಾಚಿಂಗ್ ಕೂಡ ಇವಾಗ ತಗೊಂಡ್ ಬಂದ್ವಿ ನೋಡಿ. ಇದೆಲ್ಲ ಮ್ಯಾಚಿಂಗ್. ಇವಾಗೆಲ್ಲ ಬ್ಲೌಸ್ಗಳೆಲ್ಲ ಹೊಲ್ದು ಹಾಕೊಂಡಿರ್ತೀರ ಈ ಥರದ್ದು. ಅಮ್ಮದಿಲ್ಲ ಅಮ್ಮ ಇಬ್ಬರು ಸ್ಯಾರಿ ತಗೊಂಡು ಉಡ್ಕೋಬೋದು. ಒಂದು ಬ್ಲೌಸಲ್ಲಿ ಹೊಲ್ಕೋಬೋದು, ಇನ್ನೊಂದು ವರ್ಕ್ ಮಾಡಿಸಿ, ಇನ್ನೊಂದು ಪ್ಲೈನ್ ಬ್ಲೌಸ್ ಪೀಸ್. ನೋಡಿ ಸೇಮ್ ಕಲರ್ ಇದೆ, ಸ್ವಲ್ಪನೂ ಡಿಫ್ರೆನ್ಸ್ ಇಲ್ಲ. ಸೇಮ್ ಕಲರಲ್ಲಿ ಕೂಡ ನಿಮಗೆ ಈಗ ಮ್ಯಾಚಿಂಗಲ್ಲಿ ಸಿಗುತ್ತೆ ನೋಡಿ. ಇದು ರೇಷ್ಮೆ ಸೀರೆ ಅಲ್ಲ, ಸೇಮ್ ಕಲರು, ಇದು ಕೂಡ ಸೇಮ್ ಕಲರ್. ಚೆನ್ನಾಗಿದೆ ಅಲ್ಲ? ಎಸ್, ತುಂಬಾ ಚೆನ್ನಾಗಿದೆ ನೋಡಿ. ನಿಮ್ದು ಯಾವುದೇ ರೇಷ್ಮೆ ಸೀರೆ ಇದು ಹಳೆ ಸ್ಯಾರೀಸ್ ಆಗಿ ಹೊಸ ಬ್ಲೌಸ್ಗಳಿಲ್ಲಪ್ಪ ಅಂತಂದ್ರೆ ಈ ತರ ಪೀಸಲ್ಲಿ ನೋಡಿ ಪ್ಲೈನ್ ಸಿಗುತ್ತೆ. ನಾವು ಯಾವುದೇ ರೀತಿ ಪ್ಲೈನ್ ಬ್ಲೌಸ್ ಪೀಸ್ ತಗೊಂಡು ನಾವು ವರ್ಕ್ನ ಮಾಡಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಗೊತ್ತಾ. ನೋಡಿ ಇದಾಯ್ತಾ, ಇದು ಮೆರೂನು ಗ್ರೀನ್ ಕಲರ್, ಈ ಸ್ಯಾರಿ ಮ್ಯಾಚಿಂಗ್. ಈ sari green colour, pink colour sari ಇದೆ. ಸೊ ಇದನ್ನ ಏನ್ ಗೊತ್ತಾ, ಇದು ಅಮ್ಮ ಮಗಳು ತಗೊಂಡಿರೋ ಸ್ಯಾರಿ. ಅಮ್ಮನ್ಗೆ ಸ್ಯಾರಿ ಬ್ಲೌಸ್ ಮಗಳು ಸ್ಯಾರಿ ಬ್ಲೌಸ್ ಹೊಲ್ಸ್ಕೊಂತಾರೆ, ಅಮ್ಮ ಈ ತರ ಪೀಸ್ ತಗೊಂಡು ಹೊಲ್ಸ್ಕೊಂತಾರೆ. ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೂಡ ನಿಮ್ಗೆ ನಾವು ಇದನ್ನ ಕೊಡ್ತಾ ಇದೀವಿ. ಓಕೆನಾ? ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನೂ ಹೊಸ ಹೊಸ ಡಿಸೈನ್ಸ್ ಇದೆ, ಈ ಸಲ ತೋರಿಸ್ತಾ ಬರ್ತೀನಿ, ನೋಡ್ತಾ ಹೋಗಿ. ಓಕೆ,
ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಕಾಟನ್ ಬ್ಲೌಸ್ ಪೀಸ್ ಆಗಲಿ, ಪ್ಲೈನ್ ಬ್ಲೌಸ್ ಪೀಸ್ ಆಗಲಿ, ಪಾಕೆಟ್ ಬ್ಲೌಸ್ ಪೀಸ್ ಇದು ಅಷ್ಟೇ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ. ನೀವು ಇದರಲ್ಲೆಲ್ಲ ಡಿಸೈನ್ ಬ್ಲೌಸ್ಗಳನ್ನ ಹೊಲ್ಕೋಬೋದು. ಇದು ನೋಡಿ ಬೋಟ್ ನೆಕ್ಕು, ಪ್ರಿನ್ಸ್ ಕಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಕಾಟನ್ ಇದೆ, ವೆಲ್ವೆಟ್ ಇದೆ, ತುಂಬ ಸಿಂಥೆಟಿಕ್ಸ್ ಇದೆ. ಈ ಬ್ಲೌಸ್ ಪೀಸು ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮಗೆ ಮ್ಯಾಚಿಂಗ್ ಬ್ಲೌಸ್ ಪೀಸ್ ಹಾಕ್ಕೊಂಡು ಆರಾಮಾಗಿ ಒಳ್ಳೊಳ್ಳೆ ಸೀರೆಗಳನ್ನ ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಓಕೆ, ಇವಾಗ ನೋಡ್ತಾ ಇದ್ದೀರಲ್ವಾ, ನಿಮ್ಗೆ ಯಾವುದೇ ಬೇಕು ಅಂದ್ರೂ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಈ ಥರದ್ದು ಬೇಕು ಮ್ಯಾಮ್ ಅಂತೇಳಿ ನಂಗೆ ವಾಟ್ಸಪ್ ಮಾಡಿ. ಅದರಲ್ಲೂ ಕೂಡ ಇನ್ನೂ ಒಳ್ಳೊಳ್ಳೆ ಬ್ಲೌಸ್ ಪೀಸ್ಗಳಿದೆ, ನಿಮ್ಮ ಫೋನ್ಗೆ ನಾನು ಕಳಿಸ್ಕೊಡ್ತೀನಿ. ಓಕೆ, ನಿಮಗೆ ವಾಟ್ಸಪ್ಪಲ್ಲೇ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ. ಬೇಕು ಇನ್ನೂ ಡೀಟೇಲ್ಸ್ ಬೇಕು ನಮಗೆ ಜಾಸ್ತಿ ಬೇಕು ಅಂತಂದರೆ ನೀವು ಫೋನ್ ಕೂಡ ಮಾಡಿ, ನಿಮಗೆ ಕೆಳಗಡೆ ಹಾಕಿರೋ ನಂಬರ್ಗಳಿಗೆ ಫೋನ್ ಮಾಡಿ ನೀವು ಜಾಸ್ತಿ ಮಾಹಿತಿನ ತಿಳ್ಕೊಬೋದು. ಓಕೆ, ನೋಡಿ ತುಂಬಾ ಚೆನ್ನಾಗಿದೆ. ಪ್ಲೈನ್ ಪೀಸ್ಗಳು ಅಷ್ಟೇ 25 ರೂಪಾಯಿಂದ ತುಂಬಾ ಒಳ್ಳೊಳ್ಳೆ ಕ್ವಾಲಿಟಿಯೂ ಇದೆ. ಇದಂತೂ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಯಾವುದೇ ಬೇಕಿದ್ರೂ ಕೂಡ ನೀವು ತರಿಸ್ಕೋಬೋದು. ಓಕೆ.
ಓಕೆ, ಇವತ್ತು ಇಷ್ಟೆಲ್ಲ ಕೊರಿಯರ್ ಮಾಡ್ತಾ ಇದ್ದೀನಿ. ಅವ್ರ ಮನೇಲಿ ಚಿಕ್ಕದಾಗಿ ಒಂದು ಬಿಸ್ನೆಸ್ ಶುರು ಮಾಡ್ತಾ ಇದ್ದಾರೆ. ಬ್ಲೌಸ್ ಪೀಸ್ಗಳು, ಸ್ಯಾರೀಸು ಕೂಡ ಸೇಲಿಗೆ ತಗೊಂತಾ ಇರೋದು. ತೋರಿಸ್ಲ ಸ್ಯಾರೀಸು ತುಂಬಾ ಚೆನ್ನಾಗಿದೆ, ಬಿಚ್ಚಂಗಿಲ್ಲ, ಸ್ವಲ್ಪ ಮಾತ್ರ ಬಿಚ್ಚುತ್ತೀನಿ ನೋಡಿ. ಸೂಪರ್ ಆಗಿದೆ. ಇವೇನು ತುಂಬಾ ರೇಟ್ ಇಲ್ಲ, ಮೀಡಿಯಂ ರೇಟೇನೆ. ಇವಾಗ ನಾನು ನಿಮ್ಗೆ ರೇಟ್ ಹೇಳ್ಬಿಟ್ರೆ ಅವ್ರಿಗೆ ಪ್ರಾಬ್ಲಮ್ ಆಗೋದಕ್ಕೆ ರೇಟ್ ಹೇಳ್ತಾ ಇಲ್ಲ ನೋಡಿ. ಕಲರ್ ಕಾಂಬಿನೇಷನ್ ಇದು ತುಂಬಾ ಕಲರ್ಸ್ ಇದೆ. ಸಿಲ್ಕ್ ಸ್ಯಾರಿ ತುಂಬಾನೇ ಚೆನ್ನಾಗಿದೆ. ಇದು ಪೂರ್ತಿ ಬಿಚ್ಚೋದು ಬೇಡ ಅಲ್ಲ, ಪಾರ್ಸಲ್ ಹೋಗ್ತಾ ಇದೆ, ಹಾಗಾಗಿ ಸ್ವಲ್ಪ ಮಾತ್ರ ಬಿಚ್ಚಿ ತೋರಿಸಿದ್ದು. ತುಂಬಾ ಚೆನ್ನಾಗಿದೆ ಇದು ಕೂಡ. ಇದರಲ್ಲಿ ಕಲರ್ ವೈಸ್ ಇದು ಬೇರೆಯವ್ರಿಗೆ ಹೋಗ್ತಾ ಇದೆ. ಇದು ಓನಾಗಿ ತಗೊಂತಾ ಇರೋದು, ಇದು ಸೇಲಿಗೆ ತಗೊಂತಾ ಇರೋದು. ಇವರು ಕಲರ್ ಪಿಂಕ್ ಕಲರ್ ತಗೊಂಡಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು ನೋಡಿ. ಸ್ಯಾರಿ ತುಂಬಾ ಚೆನ್ನಾಗಿದೆ. ಇದು ಇವರು ಓನಾಗಿ ತಗೊಂತಿರೋದ್ರಿಂದ ಇಷ್ಟು ಬ್ಲೌಸ್ ಪೀಸ್ ಇದೆ ಇವ್ರದ್ದು. ಇಷ್ಟ ಇಷ್ಟೇ ಇವ್ರ ಪಾರ್ಸಲ್. ಇವ್ರದ್ದು ಮಾತ್ರ ಸೇಲಿಗೆ ತಗೊಂತಾ ಇದ್ರೆ. ಸ್ಯಾರೀಸು ಅಷ್ಟೇ, ಇದೆಲ್ಲ ಶಾಂಪಲ್ ಪೀಸಿಗೆ ತಗೊಂತಾ ಇದ್ವಿ ಮೇಡಮ್. ಇದು ಆಲ್ರೆಡಿ ತುಂಬಾ ಸಲ ತರಿಸ್ಕೊಂಡಿದ್ದಾರೆ ಸ್ಯಾರೀಸು. ಇವು ಆರ್ಡರ್ ಬಂದಿರೋದನ್ನ ತರಿಸ್ಕೊಂತಾ ಇರೋದು. ಅದು ಅಷ್ಟೇ, ಫುಲ್ ತಗೋಬೇಕು ಅಂತೇನಿಲ್ಲ. ಫೋಟೋಸ್ ಹಾಕಿ ನಮ್ಗೆ ಆರ್ಡರ್ ಬಂದಿದ್ಮೇಲೆ ನೀವು ಈ ಥರದ್ದು ಬೇಕು ಅಂತೇಳಿ ಸೆಲೆಕ್ಟ್ನ ಮಾಡ್ಕೋಬೋದು. ಓಕೆ ನೋಡಿ, blouse piece, velvet blouse piece, ಅದರಲ್ಲಿ ಮಿಕ್ಸ್ ಕಲರ್ ಡಿಸೈನ್ಸ್. ಇದು ತುಂಬಾನೇ ಚೆನ್ನಾಗಿದೆ. 12 ಪೀಸು ತಗೋಬೇಕು ಅಂತ ಏನಿಲ್ಲ, ವೆಲ್ವೆಟಲ್ಲಿ ಕಲರ್ ವೈಸು ಚೂಸ್ ಮಾಡಿದ್ದಾರೆ. ಈ ಪೀಸು ಅಷ್ಟೇ ತುಂಬಾನೇ ಚೆನ್ನಾಗಿದೆ ನೋಡಿ, ಶೈನಿಂಗು. ಇವೆಲ್ಲ ಬೋಟ್ ನೆಕ್ಕು, ಪ್ರಿನ್ಸ್ ಕಟ್ ಹೊಲಿಯಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಇದೆಲ್ಲ ಸೇಲಿಗೆ ತಗೊಂತಾ ಇರೋದು ಇವರೆಲ್ಲ. ಈ ಥರ ಪುಟ್ಟದಾಗಿ ನೀವು ಬಿಸ್ನೆಸ್ ಶುರು ಮಾಡ್ಕೊಂಡ್ರೆ ಮನೆಯಲ್ಲೇ ಇದು ಪುಟ್ಟದು ದೊಡ್ಡದಾಗಿ ಇನ್ನೂ ದೊಡ್ಡದಾಗಿ ಅಂಗಡಿ ಮಾಡೋ ಲೆವೆಲ್ಗೆ ಬೆಳಿತೀರಾ. ಓಕೆ, ನಿಮ್ಗೆ ಒಳ್ಳೇದಾಗ್ಲಿ ಪುಟ್ಟ. ಓಕೆ ನೋಡಿ, ಇದೆಲ್ಲ ತಗೊಂತಾ ಇದ್ದಾರೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಓಪನ್ ಮಾಡಿ ತೋರಿಸ್ತೀರಲ್ಲ ನಿಮಗೆ. ಇದರಲ್ಲಿ ಕಲರ್ ವೈಸ್ ಇದೆ, ನಂಗೆ ತುಂಬಾ ಇಷ್ಟ ಆಯ್ತು ಇದು. ಒಂದೇ ಒಂದು ಓಪನ್ ಮಾಡೋಣ. ಅದರಲ್ಲೂ ನಮ್ಗೆ ಪಿಂಕ್ ಇಷ್ಟ ಅಲ್ಲ, ಪಿಂಕ್ ಓಪನ್ ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಅಂಗಡಿಗೆ ಹೋದರೆ ಕಮ್ಮಿ ಅಂದರೂ 200, 250 ರೂಪಾಯಿ, 300 ರೂಪಾಯಿ ಮೀಟ್ರ್ ಬರುತ್ತೆ ಇದು. ಇದು ಮೀಡಿಯಮ್ ರೇಟಲ್ಲೇ ನಿಮಗೆ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇರೋದು. ನಿಮ್ಗೆ ಯಾರಾದರೂ ಬೇಕು 10 ಪೀಸ್ ಎಲ್ಲ 5 ಪೀಸ್ ಆದರೂ ಕಂಪಲ್ಸರಿ ತಗೊಳ್ಳೇಬೇಕು. ಓಕೆ, ಇದು ಅಷ್ಟೇ. ಇವೆಲ್ಲ ಕಾಸ್ಟ್ಲಿವೇನೆ. ಇವೆಲ್ಲ ಸಿಂಪಲ್ ಇರೋದೆಲ್ಲ ಅವ್ರ ಹತ್ರ ಇದೆ, ನಮ್ಮ ಹಳ್ಳಿ ಕಡೆ ಸಿಗುತ್ತೆ. ಚೆನ್ನಾಗಿರೋದು ಕೊಡಿ ಅಂತೇಳಿ ತರಿಸ್ಕೊಂತಾ ಇರೋದು. ಇದು ಯಾವ ಏರಿಯಾ, ಎಲ್ಲಿಗೆ ಹೋಗ್ತಾ ಇರೋದು ಇದು? ಇದು ಬೀದರ, ಯಾವ್ದು ರಾಯಚೂರು.
ರಾಯಚೂರು.
ಓಕೆ, ರಾಯಚೂರ್ಗೆ ಹೋಗ್ತಾ ಇದೆ. ಇಲ್ಲಿ ನೋಡಿ, ಇದು ಅಷ್ಟೇ ಕಾಟನ್ ಪೀಸು. ತುಂಬ ಮೊನ್ನೆ ಯಾರೋ ಕೇಳಿದ್ರು ಕಾಟನ್ ಪೀಸ್ ಸಿಗುತ್ತಾ ಅಂತ. ನೋಡಿ ಕಾಟನ್ ಇದು ಎಷ್ಟು ಚೆನ್ನಾಗಿದೆ. ಓಪನ್ ಮಾಡೋದು ಬೇಡ ಪಾಪ. ಹೀಗೆ ನೋಡಿ ಎಷ್ಟು ಚೆನ್ನಾಗಿದೆ, ಕಲರ್ ವೈಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ರೀ. ಇವೆಲ್ಲನೂ ಅಷ್ಟೇ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇರೋದು ಇವ್ರಿಗೆ.
ಓಕೆ, ಈ ಥರದ್ದೆಲ್ಲ ಲಾಸ್ಟಲ್ಲಿ ನಿಮಗೆ ಎಲ್ಲ ಥರದ್ದು ಬ್ಲೌಸ್ ಪೀಸ್ದು ಫೋಟೋಸು ಮತ್ತು ನೆಟ್ಟೆಡ್ ಪೀಸ್ಗಳದ್ದು ಪಾರ್ಸಲ್ ಹೋಗಿದೆ. ಅದು ತುಂಬ ಬಂಡಲ್ ಇದೆ, ಅದು ಕ್ಲೋಸ್ ಮಾಡೋಕ್ಕಾಗಲ್ಲ ಅಂತ ಅಲ್ಲಿ ಪಾರ್ಸಲ್ ನಡೀತಾ ಇದೆ. ಮತ್ತು ಸ್ಯಾರೀಸು ಅಷ್ಟೇ, ಒಳ್ಳೊಳ್ಳೆ ಸ್ಯಾರೀಸ್ ಇದೆ. ಲಾಸ್ಟಲ್ಲಿ ನಿಮ್ಗೆ ಹಾಕಿರ್ತೀನಿ. ಯಾರಿಗಾದ್ರೂ ಬೇಕು ಅನ್ಸೋರು ನಿಮಗೆ ಸ್ಕ್ರೀನ್ಶಾಟ್ ಹೊಡೆದು ನಮಗೂ ಕಳಿಸ್ಕೊಡಿ ಮೇಡಮ್, ನಾವು ಬಿಸ್ನೆಸ್ ಶುರು ಮಾಡ್ತೀವಿ ಅನ್ನೋರು. ತುಂಬ ಸಾವಿರಾರು ರೂಪಾಯಿ ಹಾಕಬೇಕು ಅಂತಿಲ್ಲ, ಸ್ಟಾರ್ಟಿಂಗ್ 1,000 ರೂಪಾಯಿಂದಲೂ ಕೂಡ ನೀವು ಬಿಸ್ನೆಸ್ನ ಶುರು ಮಾಡ್ಕೋಬೋದು. 10,000 5,000ನೇ ತೊಗೋಬೇಕಾ ಮ್ಯಾಮ್? ಬೇಡವೇ ಬೇಡ ರೀ. ಸ್ಟಾರ್ಟಿಂಗ್ 1,000 ರೂಪಾಯಿ ಇನ್ವೆಸ್ಟ್ ಮಾಡಿ ಸಾಕು, ಅಷ್ಟರಲ್ಲೇ ನೀವು ಬಿಸ್ನೆಸ್ನ ಶುರು ಮಾಡ್ಬೋದು. ಇನ್ನು ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ವಿತೌಟ್ ಇನ್ವೆಸ್ಟ್ಮೆಂಟ್ ಇಲ್ಲದೇ ಹೇಗೆ ಬಿಸ್ನೆಸ್ ಶುರು ಮಾಡಬೇಕು ಅನ್ನೋದು ಕೂಡ ನಾವು ಹೊಸ್ದಾಗಿ ಒಂದು ಕಾನ್ಸೆಪ್ಟ್ನ ರೆಡಿ ಮಾಡ್ತಾ ಇದ್ದೀವಿ. ಅದನ್ನು ನಿಮಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಓಕೆನಾ? ಇಷ್ಟ ಆಯ್ತಾ? ಒಂದಕ್ಕಿಂತ ಒಂದು ಚೆನ್ನಾಗಿದೆ ಅಲ್ಲ? ಸೂಪರ್ ಆಗಿದೆಯಾ? ಸೂಪರ್ ಇದ್ರೆ ಸೂಪರ್ ಅಂತ ಕಮೆಂಟ್ ಮಾಡಬೇಕು, ಓಕೆ? ಇವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನೀವು ಕೂಡ ಆಶೀರ್ವಾದ ಮಾಡಿ, ಓಕೆ.